ಅಪ್ಪ ತಾತ ಊಟ ತಿನ್ನಿರಂತೆ ಬರ್ರಿ.
ಲೈ ಲೇ ದಿವಾಕರ್ಗ, ಸಾಕಿದ್ದು ನಾನು, ದೊಡ್ಡದು ಮಾಡಿದ್ದು ನಾನು, ಹಾಂ ನೀನು ಕೇಳಿ ಕೇಳ್ದಾಗೆಲ್ಲ ದುಡ್ಡು ಕೊಟ್ಟಿದ್ದು ನಾನು. ಇವತ್ತು ಅವ್ರ ತೋಟದಾಗ ಹೋಗಿ ಕೆಲಸ ಮಾಡ್ತಾ ಇದೀಯಾ? ಇತ್ ನೋಡ, ಕೇಳಿಸ್ತಾ ಇಲ್ಲ ನಿನ್ಕ?
ನನ್ನನ್ನು ಸಾಕಿಲ್ಲ ಅಂತ ನಾನು ಯಾವಾಗ ಹೇಳಿದ್ನಾ? ಹಾಂ ಹೇಳಿದ್ನಾ ನಾನು? ಅಲ್ಲ, ನಾನು ನನ್ನೆಂಡ್ರು ಬಂದರೆ ಮನೆ ಬೀಗ ಹಾಕೊಂಡು ಬೀಗದ ಕೈ ಇಕ್ಕೊಂಡಿದ್ರಲ್ಲ ನಿಮ್ಮ ಹತ್ರ ಎಷ್ಟು ಮಾತ್ರ ಇರಬೇಕು? ಒಂದ್ರಷ್ಟನ ಮನುಷ್ಯತ್ವ ಇರ್ಬೇಕಜ್ಜೆ. ಅಲ್ಲ, ನಾನು ಏನೋ ಮಾಡಿದ್ದೀನಿ ನಿನ್ ಕಾಂತೀವ? ಎಷ್ಟು ಸಾಕಿಲ್ಲ ನಿನ್ನ? ಹಾಂ, ಇವತ್ತು ನನ್ನನ್ನು ಬಿಟ್ಬಿಟ್ಟು ಅವಳ ತೋಟದಾಗ ಹೋಗಿ ಕೆಲಸ ಮಾಡ್ತಾ ಇದೀಯ, ಅವಳ ಮನೆಗಿದ್ಯಾ? ಎಷ್ಟು ಮೋಸ ಎತ್ತ ತಾಯಿಗೆ ಹಿಂಗೆ ನನ್ನ ಮೋಸ ಮಾಡೋದು ನೀನು? ಹಾಂ, ನಾನ್ಯಾಕಮ್ಮ ಮೋಸ ಮಾಡಲಿ ನಿಮ್ಕ? ಏನು ಮೋಸ ಮಾಡಿದ್ದೀನಿ? ನೀವೇ ಮೋಸ ಮಾಡಿದ್ ನಂಕ. ಮಗನ ಅನ್ನೋ ಕರುಣೆ ಆಯ್ತಾ ನಿಮ್ಕ? ಹಾಂ,
ನೀನು ತಿಂದೇನಪ್ಪ?
ಇಲ್ಲ ತಾತ, ನಾನು ಇಲ್ಲೇ ತಿಂತೀನಿ, ನೀವು ತಿನ್ರಿ.
ಜಯಮ್ಮ, ಸುನಂದಮ್ಮ, ಬರ್ರಮ್ಮ, ಊಟಕ್ಕೆ ಮಾಡಿರಿ.
ನೀನು ತಿನ್ನಪ್ಪ ತಿನ್ನು, ನೀನು ಚೆನ್ನಾಗಿರು. ನಿನ್ನ ಮಿಕ್ನಾದವರೆಲ್ಲ ಎತ್ತನ ಹಾಳಾಗಿ ಹೋಗ್ಕೊಂಡ್ಲಿ.
ಮವ, ಹೋಗಿ ಹೋಗಿ ಅದು ಎಂಥವ್ರು ಮಾತಾಡ್ತೀಯ ಮವ, ನಿನಗೆ ಬುದ್ಧಿ ಇಲ್ಲ. ಬರ್ತೀನಿ ಬಾ.
ಓ, ಹಪ್ಪಳ ಪಲ್ಯ ಎಲ್ಲ ಮಾಡಿ ಕಳ್ಸ್ಬಿಟ್ಟವಳಲ್ಲಪ್ಪ ದೇವಪ್ಪ.
ನೆನ್ನೆ ಮಾಡಿದ ಪಲ್ಯ ಚೆನ್ನಾಗಿತ್ತು ಮವ, ಇವತ್ತೇನೋ ಚೆನ್ನಾಗಿಲ್ಲ ಪಲ್ಯ.
ಓ, ಎಣ್ಣೆರಷ್ಟು ಮುಂದ್ಗಾಕ್ಬಿಟ್ಟವಳಪ್ಪ.
ಇಲ್ಲ ಚೆನ್ನಾಗಿ ತಿಂತಾತ. ಸಾರು ನೋಡು ಎಷ್ಟು ಚೆನ್ನಾಗಿ ಮಾಡೋಳು ದೊಡಮ್ಮನ.
ಓಹೋ, ಹೆಂಗೆ ಹೇಳ್ತಾರೆ ನೋಡು, ಏನು ಚೆನ್ನಾಗಿ ಮಾಡಿಕ್ ಬಿಡ್ತಾಳಂತ ಅವಳು, ಮಾಡಿಕ್ ಬಿಡ್ತಾಳಂತೆ. ಅಬ್ಬಬ್ಬ, ಏನು ಗಿಲಿರ್ತೀನಿಲ್ಲಮ್ಮ. ಲೈ ನಡಿ, ಆ ಕಡೆ ಕೆತ್ತನೋ ಕೆಲಸ ಮಾಡೋಣ. ಏನಿಲ್ಲಿ ಕೂತ್ಕೊಂಡು ಇವ್ರು ಹೇಳೋ ಮಾತುಗಳು ನಾವು ಕೇಳೋದು.
ಅಮ್ಮ, ನಂಗೂ ಒಂಚೂರು ಊಟ ಇಕ್ಸ್ಕೊಡಮ್ಮ, ನಾನು ತಿಂತೀನಿ. ಹಪ್ಪಳ ಪಲ್ಯ ಎಲ್ಲ ಮಾಡೋಳಂತ ಅವಳು ದ್ಯಾವೆ.
ಅಯ್ಯ ಮಾನ್ಗೆ ಟೆನ್ಸ, ನಡಿ ನಡಿಯ, ಎದ್ದೇಳ ಮೆಕ್ಕ ನಡಿ.
ಅಮ್ಮ ಅಮ್ಮ ಅಮ್ಮ,
ಥೂ, ನೀನು ಹೋಗ್ತಿ ಕಷ್ಟ ಬೆಂಕಿಕ್ಕ, ನಡಿಯಲ್ಲ ನಡಿಯೇ.
ಅಮ್ಮ ಊಟ ತಿಂತೀಯನಮ್ಮ? ಎತ್ಕೊಂಬರ್ಲಾ? ಸಾರು ಒಳ್ಳೆ ಚೆನ್ನಾಗಿ ಮಾಡೋಳಮ್ಮ ದೊಡಮ್ಮನ.
ತಿನ್ನಪ್ಪ ತಿನ್ನು, ನಾವು ಮಾಡಿ ತಿನ್ಬಿಟ್ಟೆ ಬಂದಿರೋದು, ನಾವೇನು ಉಪವಾಸ ಇಲ್ಲ.
ಅಯ್ಯ, ನೀನು ಉಪವಾಸ ಇದೆಯಾ ಅಂತ ಹೇಳಿದ್ನೇನಚ್ಚೆ? ಏನೋ ಸಾರು ಚೆನ್ನಾಗದೆ ತಿನ್ನು ಅಂತ ಹೇಳಿದ್ನಮ್ಮ, ಬೇಡ ಅಂದ್ರೆ ಬಿಡು. ಅಯ್ಯ, ಅದಕ್ಕೆ ಯಾಕೆ ಹಂಗ್ ಕೂತ್ಲಿಕ್ತ್ಯಾ?
ಮತ್ತಿನ್ನೇ ನೀನು ರಾಗ ಹೇಳೋದು, ಪಲ್ಯ ಚೆನ್ನಾಗದೆ, ಸಾರು ಚೆನ್ನಾಗದೆ, ಹಪ್ಳ ಚೆನ್ನಾಗದೆ ಅಂತ ನಮ್ಮ ಮುಂದೆ.
ಓಹೋ, ಇನ್ನು ಇವ್ರು ಅವರೇ ಅಂತ ಬಾಗಿಲು ಬೀಗ ಹಾಕೊಂಡು ತಿನ್ಬೇಕು ನಾವು.
ನಿನ್ಯಾರು ಬಾಯಿಗೆ ಬೀಗ ಹಾಕೊಂಡು ತಿನ್ನು ಅಂದ್ರು? ನನ್ನ ಮೊಮ್ಮಗನ ನಾನು ಏನು ಹೇಳ್ತಾ ಇದ್ದೀನಿ, ನಿಂಗ್ಯಾಕ?
ಅಮ್ಮ, ನಾನು ಇಷ್ಟೇ ಇಷ್ಟ ಅನ್ನ ತಿಂತೀನಿ ಹೋಗು ಅವ್ರ ಹತ್ರ ಇಸ್ಕೊಂಡು. ಬೆಳಗ್ಗೆ ಸಾರು ಮಾಡಿದ್ ಚೆನ್ನಾಗೇ ಇಲ್ಲ, ವಾರದಿಂದ ಹುಳ್ಳಿಕಾಳು ಸಾರು ಹುಳ್ಳಿಕಾಳು ಸಾರು ಅಂತಾನೆ ಅಂತೀಯ. ಹ್ಮ್ ಅಮ್ಮ ಇಷ್ಟೇ ಇಷ್ಟಮ್ಮ.
ಥೂ, ಮಾನ ಮರ್ಯಾದೆ ಇಲ್ದೋಳೆ ಮಾನ್ಗೆಟ್ಟೋಳೆ. ಅವ್ರೇನು ಕೇಳಿಸ್ಕೊಂಡ್ರೆ ಕಲ್ದಿರಿ, ಯಾಕೆ ಮಾನ ಮರ್ಯಾದೆ ತೆಗಿತ್ಯಾ? ಇಷ್ಟು ಆಗಿದ್ದು ನಿನ್ನಿಂದನೇ. ಅವನ ಮೇಲೋ ಕಂಪ್ಲೇಂಟ್ ಕೊಡ್ತಿದ್ರೆ ಅವ್ನು ತಿಕ್ಕ ಮುಚ್ಕೊಂಡು ಮನೆ ಕೆಲಸ ಮಾಡ್ತಾ ಇರಲಿಲ್ಲ. ಕಣ್ಣಿಗೆ ಬೇಕಾಗಿದ್ದು ಮಾಡ್ಕೊಂಡು ತಿನ್ಬೋದಾಗಿತ್ತಲ್ಲ. ನೀನು ಇದೆಯಲ್ಲ ನೀನು ಚಿತ್ರಂಗೆ, ನೀನು ಅಂತವಳ ನೀನು. ಎದಳ ಮೇಲ್ಕ.
ಹೋಗು, ಯಾವಾಗ್ಲೂ ಹಿಂಗೆ ಬೈತೀಯ. ಹುಳ್ಳಿಕಾಳು ಸಾರು ತಿಂದು ತಿಂದು ನಂಗೆ ಬಾಯೆಲ್ಲ ಕೆಟ್ಟೋಗದೆ. ಹ್ಮ್ ಆ ಗೌರಿ ಅವ್ರ ಮನೆಗೆ ಒಂದು ಕೋಳಿ ಕಳ್ತನ ಮಾಡ್ಕೊಂಬ ಅಂದ್ರು ಅದು ಆಗಲ್ಲ ಅಂತೀಯ.
ಸರಿ ಬಿಡ, ನಿನ್ನ ಮಕ್ಕ ಮುಚ್ಚ. ಸಾಯಂಕಾಲ ಹೋಗಿ ಒಂದು ಕೋಳಿ ಇಟ್ಕೊಂಬತ್ತೀನಿ, ನಾಳೆ ಸಾರು ಮಾಡಿ ನೀನು ಎದೆ ಮೇಲೆ ಕುಕ್ತೀನಿ ಬಿಡು. ಎದಳ ಮೇಲೆ ಕಿಲಿಂದ ಫಸ್ಟು. ಮಾನ ಮರ್ಯಾದೆ ಸುರು ಷರತ್ತು ಏನೂ ಇಲ್ಲ ನಿಂದೊಂದು ಜನ್ಮನ. ಥ್ವಾ.
ಲೇ ಲೇ ದಿವಾಕರ್ಗ, ಈ ತೋಟದಾಗಿಂದ ಆ ತೋಟದಾಗ ಹೂಗಳು ತೋಟದಾಗ ಹೋಗಕ್ಕೆ ಪೈಪ್ ಹಾಕಿದಿರಲ್ಲ, ಎಲ್ಲ ಕೊಯ್ದಾಕ್ತಾ ಇದ್ದೀನೋ ಇವಾಗ ನಾನು. ನಮ್ಮ ತೋಟಕ್ಕೆ ನೀರು ಸಾಲಲ್ಲ, ನಮ್ಮ ತೋಟಕ್ಕೆ ನೀರು ಸಾಲಲ್ಲ, ಇನ್ನು ನಿಮ್ಗೆ ಹೆಂಗೆ ನೀರು ಬಿಡೋದ? ನಮ್ಗೆ ಸಾಲಲ್ಲ, ನಾನು ಇವಾಗ ಪೈಪುಗಳು ಕೊಯ್ದಾಕ್ತಾ ಇದ್ದೀನಿ. ಅಜಯ್, ಇನ್ನೊಂದು ಎರಡು ದಿವಸ ತಡ್ಕಂಗೆ ನಾವೇ ಬೋರ್ ಹಾಕ್ಸ್ತಾ ಇದ್ದೀರಿ, ಯಾಕೆ ಪೈಪುಗಳು ಕೊಯ್ದಾಕ್ತೀನಿ ಅಂತ ಇದೆಯಾ? ಹೂಗಳು ತೋಟಕ್ಕೆ ನೀರು ಬೇಡ. ಅದೇ ಹೇಳ್ತಾ ಇಲ್ಲ ನಾನು, ಕಂಡೋರ್ ತೋಟಕ್ಕೆಲ್ಲ ನೀರು ಬಿಡೋಕ್ಕಾಗಲ್ಲ ಅಂತ, ನಮಗೆ ನೀರು ಸಾಲ್ತಾ ಇಲ್ಲ.
ಮೋ ಜಯಮ್ಮ, ಹಂಗೆಲ್ಲ ಮಾಡಬೇಡಮ್ಮೋ. ಇವಾಗ ಇವಾಗ ಫಸಲು ಚೆನ್ನಾಗಿ ಬರ್ತದೆ, ಇನ್ನು ನೀನು ನೀರು ಬರೋ ಪೈಪ್ ಕೊಯ್ದಾಕ್ಬಿಟ್ರೆ ಇನ್ನು ಹೂಗಳೆಲ್ಲ ಅನ್ಯಾಯ ಒಣಗೋತವಮ್ಮ. ಹಂಗೆ ಮಾಡಬೇಡಮ್ಮ ಜಯಮ್ಮ.
ಓಹೋ, ಏನು ಸಣ್ಣಾರ್ ಮಾತುಗಳು ಹೇಳ್ತೀಯಪ್ಪ. ನನ್ನ ಅಳಿನೂ ತಿರ್ಗಿಸ್ಕೊಂಬಿಟ್ಟೆ, ನನ್ನ ಮೊಮ್ಮಗನೂ ನಿನ್ನ ಕಡೆ ತಿರ್ಗಿಸ್ಕೊಂಬಿಟ್ಟೆ. ಹಾಂ, ಇವಾಗ ಜಯಮ್ಮ ನೀರು ಬಿಡಮ್ಮ ಅಂತ ಇದೆಯಾ? ನೀರು ಇಲ್ಲ, ಯಾತ್ರದ್ದು ಇಲ್ಲ. ಇವಾಗ ನಿನ್ನ ಕಣ್ಣೆದುರುಗನೆ ಕೊಯ್ದು ಬಿಸಾಕ್ತೀನಿ ನೋಡ್ಕ.
ಮವ ಬಾ, ನೀನು ಏನು ಕೇಳಕೋತೀಯ ಅವ್ರನ್ನ ಕೇಳಬೇಡ. ಆ ರಾಜನ್ ತೋಟದಾಗಿಂದ ಪೈಪ್ ಹಾಕೋಣ ಬಾ. ಎಷ್ಟು ದೂರ ಹಾಕೊಬೇಕು ನಾವು? ಬೋರಾಕ್ಸ ಅವ್ರಕುನ ರಾಜನ್ ತೋಟದಾಗಿಂದ ಹಾಕೋಣ ಬಾ. ನೀನ್ ಯಾಕೆ ಅವ್ರನ್ನ ಹೋಗಿ ಹೋಗಿ ಕೇಳ್ತೀಯ? ನಮ್ಗೆ ಊರಾಗ ಏನು ಜನಗಳಿಲ್ಲ, ಯಾರೋ ಸಹಾಯ ಮಾಡ್ತಾರೆ ಬಾ ಮವ. ಏನು ಅವ್ರನ್ನ ಕೇಳ್ಕೊಳತ್ತ?
ಆ ರಾಜನ್ ತೋಟದಾಗಿಂದ ನೀರು ಬರಬೇಕಾದ್ರೂ ನಮ್ಮ ತೋಟದಾಗ ಹಚ್ಚನೆ ಬರ್ಬೇಕು ಪೈಪು. ಪೈಪ್ ಏನೋ ನಮ್ಮ ತೋಟದಾಗ ಬಂದದಂದ್ರೆ ಕೊಯ್ದು ಪೀಸ್ಗಳು ಮಾಡಿ ಬಿಸಾಕ್ಬಿಡ್ತೀನಿ.
ಅಜ್ಜಿ, ಯಾಕಜ್ಜಿ ಹಿಂಗಾಡ್ತಾ ಇದೀಯ ನೀನು? ಹಾ, ನಿನ್ನ ಹತ್ರ ಇಂಥ ಕೆಟ್ಟ ಬುದ್ಧಿ ಐತೆ ಅಂತ ನಾನು ಅನ್ಕೊಂಡಿರಲಿಲ್ಲ ಅಜ್ಜಿ. ಏನೋ ಬಾಯ್ ಮಾಡ್ತಾಳೆ ನಮ್ಮ ಅಜ್ಜಿ ಅಷ್ಟೇ ಅಂತ ಅನ್ಕೊಂಡಿದ್ನಿ, ಇಂಥ ದುರ್ಬುದ್ಧಿಗಳವ ನಿನ್ನ ಹತ್ರ? ಅಯ್ಯೋ ದೇವ್ರೇ, ಏನಜ್ಜಿ?
ಯಾರ ಹತ್ರ ಕೆಟ್ಟ ಬುದ್ಧಿಗಳಿರೋದು? ಯಾರ ಹತ್ರ ಕೆಟ್ಟ ಬುದ್ಧಿಗಳಿರೋದು? ನನ್ನ ಹತ್ರ ಎಲ್ಲ ಮಾತಾಡಕ್ ಬರಬೇಡ ನೀನು. ನಮ್ಮ ತೋಟದಾಗ ನಮಗೆ ನೀರು ಸಾಲಲ್ಲ, ನೀರು ಬಿಡಲ್ಲ ಅಂದ್ರೆ ಯಪ್ಪನ ಕೆಟ್ಟ ಬುದ್ಧಿಗಳಂತೆ. ನಮ್ಮ ತೋಟದಾಗ ಯಾಕೆ ಪೈಪ್ ಹಾಕೊಬೇಕು? ಬೇರೆ ಎಲ್ಲಿಂದ ಪೈಪ್ ತಕೊಂಡ್ರೆ ನಮ್ಮ ತೋಟದಾಗ ಏನೋ ಪೈಪ್ ಬಂದದಂದ್ರೆ ಆಮೇಲೆ ನಾನಂತೂ ಸುಮ್ಮನೆ ಬಿಡಲ್ಲ ನೋಡ್ಕ.
ಅಲೆ ಬುಡ್ಡಿ, ಏನೋ ದೊಡ್ಡೋಳು ಅಂತ ಮರ್ಯಾದೆ ಕೊಡ್ತಾ ಇದ್ರೆ ಎಷ್ಟು ನಿಂದು ಗಾಂಚಾಲಿ? ಹಾ, ಎಷ್ಟು ನಿಂದು ಗಾಂಚಾಲಿ? ಗಂಡಸ್ರ ಹತ್ರ ಚಾಲೆಂಜ್ ಹಾಕಕ್ ಬತ್ತೀಯಾ? ತೆಗೆದು ಈ ಕಡೆಯಿಂದ ಕೊಟ್ಟಿದ್ದೀನಿ ಅಂದ್ರೆ ಹೆಂಗಿರ್ಬೇಕೋ ನೋಡೋ ನಿಂಕ. ಎಷ್ಟು ಮಾತಾಡ್ತಾ ಇದೆಯಾ? ಪೈಪು ನಿಮ್ಮ ತೋಟದಾಗಿಂದನೇ ಹೇಳ್ಕೊಂಬರ್ತೀನಿ, ಅದೇನು ಮಾಡ್ತೀಯೋ ಮಾಡ್ಕೊ, ನೋಡೇ ಬಿಡೋಣ ಅತ್ತ.
ಪೈಪ್ ಹಾಕ್ ನೋಡು, ಆಮೇಲೆ ತಿಳಿತದ ನಿಂಕ ಏನ್ ಮಾಡ್ತೀನಿ ಅಂತ.
ಅಯ್ಯೋ ಜಯಮ್ಮ, ಯಾಕಮ್ಮ ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದ್ದೀರಾ? ನಾವೇನು ಮಾಡಿದ್ರಮ್ಮ ನಿಂಗೆ ಅಂಥ ದ್ರೋಹ? ಹಾಂ.
ಲೇ ಮುಷ್ಲೋನೆ, ಬಾಯಿ ಮುಚ್ಕೊಂಡು ಕುತ್ಕೊಂಡು ಸಮ, ಇಲ್ಲ ಅಂತಂದ್ರೆ ನಿನ್ ಗಾಚಾರನೇ ಬಿಡಿಸ್ಬಿಡ್ತೀನಿ.
ಥೂ, ಏನಜ್ಜಿ ನೀನು ಇಂಥವಳು? ನಾನು ಅನ್ಕೊಂಡೇ ಇರಲಿಲ್ಲ ನೀನು ಇಂಥ ಕೆಟ್ಟವಳು ಅಂತ.
ಹೇಳಿದ್ದೀನಿ ಹೇಳಿದ್ದಿ ಅಂದ್ರೆ ಗೂಬಿಗೆ ಹಾಕ್ತೀನಿ ನೋಡ್ಕ.
ಅಮ್ಮ, ಎಲ್ಲ ನಾಳೆಗೆ ಹೋಗ್ಕೊಂಡು ಬಿಡ ಮಾತಾ, ಎಲ್ಲ ಹಾಕೊಂಡು ನಾಳೆಗೆ ಹೋಗ್ಕೊಂಡ್ಲೆ.
ಲೈ, ನಿನ್ ಬಾಯಿ ಮುಚ್ಕೊಂಡು ಬಿದ್ದಿರ ಲೈ, ನಿಂದೇನೈತಿ ಜಾಗ? ನಾನು ನನ್ನ ಆಸ್ತಿ ಎಲ್ಲ ಮಾರ್ಬಿಟ್ಟು ಇಲ್ಲಿ ಜಮೀನು ಮನೆ ತಕೊಂಡಿರೋಳು. ನಂದಿದು ನನ್ನ ತೋಟ, ನನ್ನ ಇಷ್ಟ ಬಂದಂಗೆ ಮಾಡ್ಕೊಂತೀನಿ, ಯಾರೇನ್ ಕೇಳ್ಬೇಕಾಗಿಲ್ಲ. ಯಾರು ನಮ್ಮ ತೋಟದಾಗ ಬರ್ಕೂಡ್ದು.
ನಿಮ್ಮ ತೋಟದಕ್ಕ ಯಾರು ಬರ್ಕೂಡ್ದು ಅಂದ್ರೆ ಸುತ್ತು ಬೇಲೆ ಹಾಕೊಂಬಿಡು, ಬೇಲೆ ಹಾಕೊಂಬಿಡು ನಿಮ್ಮ ತೋಟಕ, ಯಾರು ಬರಲ್ಲ. ಅದೇನ್ ಮಾತಂತ ಮಾತಾಡ್ತಾ ಇದೀಯೋ?
ಹಾಕಿಸ್ತೀನಾ? ಹಾಕ್ಸ್ತೀನಿ. ಬೇಲಿ ಏನು ಸುತ್ತು ಕಂಬಿಗಳು ಹಾಕಿಸ್ತೀನಿ, ನೋಡ್ತಾ ಇರೋ. ಯಾರು ಬರ್ಕೂಡ್ದು, ಒಂದು ನೆರಪಿಳ್ಳೆ ಬರ್ಕೂಡ್ದು. ಅದಂಗೆ ನಮ್ಮ ತೋಟದಾಗಿಂದ ಪೈಪ್ ಹಾಕೊಂಡು ಹೋಗ್ತೀನಿ, ನಾನು ನೋಡ್ತೀನಿ. ರಾಜನ್ ತೋಟದ ಹತ್ರಕ್ಕೆ ಹೋಗ್ತಾರಂತೆ, ರಾಜನ್ ತೋಟದ ಹತ್ರಕ್ಕೆ ಅಲ್ಲಿಂದ ಇಲ್ಲಿಗೆ ಪೈಪ್ ಹಾಕಂತಾರಂತೆ. ಇವಾಗ ಪೈಪ್ ಕೊಯ್ದು ಬಿಸಾಕ್ತೀನಿ ನೋಡು, ಅದೇನು ಮಾಡ್ತೀರೋ ಮಾಡ್ಕೊಳ್ರಿ.
ಮವ, ಅವ್ರ ಹತ್ರ ಏನ್ ಕೇಳ್ಕೊಳದ್ ಬಾ ಮವ. ಅವು ಎಲ್ಲಕ್ಕೂ ತೀರ್ ಕುಂತವ ಅವು. ಅವಕ್ ಮಾನ ಮರ್ಯಾದೆ ಅನ್ನೋದು ಏನು ತಿಳಿದು. ಆ ಬಾಯ್ಗಳು ನೋಡಿ ಹೆಂಗ್ ತಿರ್ಗ್ತಾ ಬಾಯ್ಗಳು.
ಹೂನಪ್ಪ, ನಾವೆಲ್ಲ ತೀರ್ ಕುತ್ಕೊಂಡ್ಬಿಟ್ಟಿದ್ದೀರಿ. ಪಾಪ ನೀನೊಬ್ಬನೇ ಭದ್ರವಾಗಿರೋಣ. ನಿಂಗೆ ಅಷ್ಟು ಸುರು ಷರತ್ತು ಇರೋದಾದ್ರೆ ಬೋರ್ ಹಾಕ್ಸ್ಕೊ.
ಹಾಕ್ಸ್ತಿರ್ತೀನ, ಅದು ಒಂದು ಕಾಲ ಬರ್ತದೆ, ಹಾಕ್ಸಿ ಹಾಕ್ಸ್ತೀನಿ.
ಅಲ್ಲಮ್ಮ, ದೇವ್ರ ತಲೆ ಮೇಲೆ ಹೂಗಳ ಮೇಲೆ ಏನಮ್ಮ ಇಷ್ಟೊಂದು ದ್ವೇಷ ನಿಮ್ಗ? ಹಾಂ, ನೀರು ಬಿಡಲ್ಲ ಅಂತೀರ, ಇವಾಗ ನೀರು ಪಕ್ಕದವ್ರ ಹತ್ರ ಇಸ್ಕೊಂತೀರಂದ್ರೆ ಆ ಪೈಪ್ ಕೊಯ್ದಾಕ್ತೀನಿ ಅಂತೀರಾ. ಯಾಕಮ್ಮ ಇಷ್ಟೊಂದು ದ್ವೇಷ ನಿಮ್ಗ?
ಓಹೋ, ಏನ್ ನೀನು ದಾನ ಶೂರ ವೀರ ಕರ್ಣ ನೀನು, ಎಲ್ಲಾರ್ಗೂ ದಾನ ಮಾಡ್ತಾ ಇದೀಯ ನೀನು. ನಡಿಯಯ್ಯೋ ನಡಿಯಯ್ಯ, ನಮ್ಮ ಸಂಸಾರ ಇವತ್ತು ಬೀದಿಗೆ ಬರ್ಬೇಕಂದ್ರೆ ನೀನೇ ಕಾರಣ. ಏನ್ ಮಾತಾಡ್ತಾನೋ ಇವ್ನು, ಮಾತಾಡೋ ಮಾತಿಗೆ ಕಂಕ್ಲಾಗಿರೋ ಮಗು ಹಂಗೆ ಜಾರ್ ಬಿದ್ದೋಗ್ಬಿಡ್ಬೇಕು ನೆಲಕ್ಕ.
ಅಜ್ಜಿ ಜಾಸ್ತಿ ಆಯ್ತು ನಿಂದು. ನಾನೇನೋ ಅಜ್ಜಿ ಅಂತ ಹೇಳ್ಬಿಟ್ಟು ಮರ್ಯಾದೆ ಕೊಟ್ಟಾಗ ಏನದ ನೀನು ಮಾತುಗಳು ಅದ್ದು ಪತ್ತಿಲ್ತೀರ ಮಾತಾಡ್ತಾ ಇದೀಯಾ?
ಏಯ್ ನೀನು ಹೋಗಲ್ಲ, ಈಗ ಹೋಗ. ನನಗೆ ಮಾಡ ನೀನು ಹೇಳಕ್ಕ? ನನ್ನಿಷ್ಟ, ನನ್ನ ತೋಟ, ನಾನು ಎಲ್ಲೇನ ಕುತ್ಕೊಂತೀನಿ, ಏನೇನ ಮಾತಾಡ್ಕೊಂತೀನಿ, ನನ್ನನ್ನು ಯಾರು ನೀನು ಕೇಳಕ್ಕ? ನಡಿಯ ಇಲ್ಲಿಂದ ನೀನು. ಗೆನ್ಮ್ಯಾಗ ನಿಂತ್ಕೊಂಡು ಮಾತಾಡ, ನಾನು ತೋಟದಾಗ ನಿಂತ್ಕೊಂಡು ಮಾತಾಡಬೇಡ.
ದಿವಾಕರ ಬಾಪ, ಅವ್ರ ಹತ್ರ ಏನು ಮಾತು ಬಾಪ, ನಮಗೂ ಒಂದು ಕಾಲ ಬರ್ತದ ಬಾ, ಮಾತಾಡೋ ಕಾಲ ಬರ್ತದ ಬಾ, ನೀನು ಹತ್ರದಾಗ ಐತೆ ಬಾ.
ಓ ಬತ್ತಾದ ಬತ್ತಾದ ಕೆರ್ಕಟ್ ಮೇಲೆ ಹತ್ರದಾಗೆ ನಿನ್ ಮಗ ನೋಡು.
ಏನಜ್ಜಿ ನೀನು ಎಲ್ಲಾರ್ಗೂ ಒಂದೊಂದು ಮಾತು ಮಾತಾಡ್ತೀಯಾ? ಹಾ
ಲೇ, ನಾನು ಹುಟ್ಟಿರೋದು ಹಿಂಗೆ, ನಾನು ಮಾತಾಡೋದು ಹಿಂಗೆ, ನಿಂಗೇನಾ ನಿಂಗೇನಂತ?
ಅಜ್ಜಿ ಅಂತಾನು ನೋಡಿದಿರ ತೆಗೆದು ಸರಿಯಾಗಿ ಬಿಟ್ರೆ ಹೆಂಗಿರ್ಬೇಕು ನಿಂಕ?
ಓಹೋ ಹೌದೇನು? ಹೌದಾ? ತಿಕ್ಕ ಮಗ ಎಲ್ಲ ತೊಳೆದು ಕೇಳ್ ಕೇಳ್ದಾಗೆಲ್ಲ ದುಡ್ಡು ಕಾಸು ಕೊಟ್ಟು ದೊಡ್ಡದು ಮಾಡಿದ್ ನೋಡು, ಅದಕ್ಕ ನನ್ ಕಾಪಾಡಕ್ ಹಾಕೋದು ನೀನು?
ಅದೇ ನಾನು ಅಂದ್ಕೊಂತ ಇರೋದು, ಇಷ್ಟು ದಿನದಿಂದ ನಿಮ್ಮಂಥವ್ರನ್ನ ಹೇಳಕ್ ಬದುಕ್ತಾ ಇದ್ನ ಅಂತ. ಇವಾಗೆ ಗೊತ್ತಾಗ್ತಾ ಇರೋದು ನೀನು ಇಷ್ಟು ಕೆಟ್ಟೆಂಗ್ಸು ಅಂತ. ಏನ್ ಮಾತಂತ ಮಾತಾಡ್ತಾ ಇದೀಯ ಅಜ್ಜಿ? ನಾಲ್ಕು ಜನ ಒಪ್ಪಬೇಕು ಒಂದ್ ಮಾತು ಮಾತಾಡಿದ್ರೆ ಹಂಗಿರ್ಬೇಕು ಮಾತು, ಉಗಿಯೋ ಥರ ಮಾತಾಡ್ಕೊಡ್ದು.
ಎಷ್ಟು ಕೋಪ ಬಂದ್ಬಿಡ್ತು ನಿಂಗೂ ನಿಮ್ಮ ಅಪ್ಪನ್ಕೋ? ನಮ್ಮ ತೋಟದಾಗಿಂದ ನೀರು ಬಿಡಲ್ಲ, ಪೈಪ್ ಬಂದ್ರೆ ಕೊಯ್ದಾಕ್ತೀನಿ ಅಂದಿದ್ದಕ್ಕ? ಹಾಂ, ನಮ್ಮ ಜಾಗ ನಾವು ಸೇಫ್ಟಿ ಮಾಡ್ಕೊಂಡ್ರೆ ನಿಮ್ಗೆಷ್ಟು ನಿಮ್ಗೆಷ್ಟು ಹೊಟ್ಟೆ ಉರಿ?
ದಿವಾಕರ, ನನ್ನ ಮಾತು ಕೇಳು ಬಾ, ನೀನು ಮಾತಾಡ್ಸ್ಬೇಡ ಬಾ.